ಇವತ್ತು ನಗ್ಲು ಮುಳ್ಳಿನ ಗಿಡ ತೋರಿಸ್ತೀನಿ ನೋಡ್ರಿ. ಗಿಡನ ಏನಂತಾರೆ ಗೊತ್ತಿಲ್ಲ. ಇದನ್ನು ನಾವು ನಮ್ಮ ಆಡು ಭಾಷೆಯಲ್ಲಿ ನಮ್ಮೂರ ಕಡೆ ಇದನ್ನು ನಗ್ಲು ಮುಳ್ಳು ಅಂತಾರೆ. ಇದನ್ನು ಬರಿಬೇಕು ಅಂತಂದರೆ ನೆಗ್ಗಿಲು ಮುಳ್ಳು ಗಿಡ ಅಂತ, ನೆಗ್ಗಿಲು. ಆದರೆ ಊರಲ್ಲಿ ಎಲ್ಲರೂ ನಮಗೆ ಹೇಳ್ಕೊಟ್ಟಿರೋದು ಅದೇ, ಅವ್ರು ಕರೆಯೋದು ಅದೇ, ನಗ್ಲು ಮುಳ್ಳು ನಗ್ಲು ಮುಳ್ಳು ಅಂತ. ಅಂದರೆ ಅವ್ರ ಉಚ್ಚಾರಣೆಗೆ ಮಾಡಿ ಮಾಡಿ ಅದು ನೆಗ್ಗಿಲು ನಗ್ಲಾಗಿ ಹೋಗ್ಬಿಟ್ಟಿದೆ. ಅದೇನೇ ಇರಲಿ, ಇದೆ ನೋಡಿರಿ ನೆಗ್ಗಿಲು ಮುಳ್ಳಿನ ಗಿಡ. ಇದರಲ್ಲಿ ತುಂಬ ಯೂಸಸ್ ಇದೆ. ಇದೊಂದು ಆಯುರ್ವೇದದಲ್ಲಿ ಇದನ್ನು ಇನ್ನೊಂದು ಏನೋ ಹೆಸರಿಂದ ಕರೀತಾರೆ ಇದನ್ನು, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಅದಾದಮೇಲೆ ಇದರಿಂದ ಯೂಸಸ್ ತುಂಬ ಇದ್ದಾವೆ. ಆಮೇಲೆ ಇದು ಎಲ್ಲಿ ಬೇಕಂದ್ರೂ ಸಿಗುತ್ತೆ. ಇದರಿಂದ ಯೂಸು ಕೂಡ ತುಂಬ ಒಳ್ಳೆಯ ಯೂಸ್ ಆಗುತ್ತೆ. ಇದನ್ನು ಗಾಯ ಆದರೆ ಈ ಗಿಡ ಎಲೆನ ಏನು ಪೇಸ್ಟ್ ಥರ ಮಾಡಿಬಿಟ್ಟು, ಅಂದರೆ ಕುಟ್ಟಿ ಪುಡಿ ಗಿಡಿ ಮಾಡಿ ಅದನ್ನಿಟ್ಟರೆ ಗಾಯ ಮೇಲಾಗುತ್ತೆ. ಆಮೇಲೆ ಬಾಯಲ್ಲಿ ಏನಾದರೂ ಹುಣ್ಣಾಗಿದ್ರೆ ಆವಾಗ ಆ ಹುಣ್ಣಿಗೆ ಇದನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಆ ಬಿಸಿ ನೀರನ್ನು ಬಾಯಿಗೆ ಹಾಕ್ಕೊಂಡ್ರೆ ಆ ಹುಣ್ಣು ಕೂಡ ಹೋಗುತ್ತೆ. ಇಷ್ಟೊಂದೆಲ್ಲ ಯೂಸಸ್ ಇದ್ದಾವೆ ಇದರಿಂದ. ಆಮೇಲೆ ಇನ್ನೊಂದು ಏನಂತ ಅಂದರೆ ಈ ಮುಳ್ಳು ಬಗ್ಗೆ ಸ್ವಲ್ಪ ಹೇಳ್ತೀನಿ ತಡೀರಿ. ಈ ಮುಳ್ಳಿಂದ ನನಗಂತೂ ತುಂಬ ಸಾರಿ ಚುಚ್ಕೊಂಡು, ಅವು ಚುಚ್ಕೊಂಡ್ರೆ ಕಾಲು ಒಳಗೆ ಪೂರ ಹೋಗ್ಬಿಡ್ತವೆ, ಮುರ್ಕೊಂಡ್ಬಿಡ್ತವೆ, ಬಲು ನೋವಾಗುತ್ತೆ. ಆಮೇಲೆ ಈ ಗಿಡದ ಮೇಲೆ ಸೈಕಲಲ್ಲಿ ಹತ್ತಿಸ್ಬಿಟ್ಟು ತುಂಬ ಪಂಚರ್ಗಳಾಗೋಗ್ಬಿಟ್ಟಿದ್ವು ನನ್ನ ಸೈಕಲ್ಲು. ಅದೊಂದು ಇದ್ರ ಬಗ್ಗೆ ನನಗಾಗಿರೋವಂಥದ್ದು. ಆದರೆ ಇದರಲ್ಲಿ ಆಯುರ್ವೇದಕ್ಕೆ ತುಂಬ ಯೂಸಸ್ ಇದ್ದಾವೆ ಇದರಿಂದ. ಆಮೇಲೆ ಕೆಮ್ಮು ಗಿಮ್ಮು ಏನಾದರೂ ಆಗಿದ್ದರೆ ಅದಕ್ಕೂ ಯೂಸ್ ಆಗುತ್ತಂತೆ. ಅದು ಹೇಗೆ ಕಷಾಯ ಗಿಷಾಯ ಗೊತ್ತಿಲ್ಲ ಹೇಗೆ ಮಾಡ್ಕೋಬೋದು ಅಂತ. ಏನು ಗೊತ್ತಾ, ಇಷ್ಟು ಹೇಳಿದ್ನಲ್ಲ ಇದರಿಂದ ಯೂಸಸ್ ಇಷ್ಟೊಂದಿದೆ ಆಯುರ್ವೇದಿಕ್ ಒಂದು ಗಿಡ ಅಂಥೇಳಿ. ಇದೆಲ್ಲ ನಿಮಗೆ ಯಾರಾದರೂ ಗೊತ್ತಿರೋ ಅಂಥವ್ರು ದೊಡ್ಡವರು, ಇಲ್ಲ ಅಂದರೆ ನಿಮ್ಮ ಡಾಕ್ಟರ್ಸು, ನಿಮಗೆ ಗೊತ್ತಿರೋ ಡಾಕ್ಟರ್ಸ್ನ ಕೇಳಿ ಇದನ್ನೆಲ್ಲ ಮಾಡಿ. ಕಷಾಯ ಇಲ್ಲ ಇದನ್ನೆಲ್ಲ ಪೇಸ್ಟ್ ಮಾಡಿ ಇಟ್ಕೊಳ್ಳೋದು, ಅವನ್ನೆಲ್ಲ ನಾನು ಹೇಳಿದೆ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದೊಂದು ನಾನು ಹೇಳ್ತಾ ಇರೋದು. ಆಮೇಲೆ ಹಂಗೆ ಮಾಡಿದೆ ಈ ಥರ ಆಗೋಯ್ತು ಅಂತ ಮಾತ್ರ ಕೇಳೋಕ್ಕೆ ಹೋಗ್ಬೇಡ್ರಿ. ಆದರೆ ಇಷ್ಟು ಯೂಸ್ ಆಗುತ್ತೆ ಅಂತ ಗೊತ್ತು ಅಷ್ಟೇ, ನನಗೆ ಯಾವ ರೀತಿ ಇದೇ ಥರ ಯೂಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಆದರೆ ಗಾಯಕ್ಕೆ ಇಟ್ಕೊಂಡ್ರು ಮೇಲಾಗುತ್ತೆ, ಅದರಲ್ಲಿ ನೀವು ಡೌಟ್ ಏನಿರೋಂಗಿಲ್ಲ. ಆದರೆ ಅದೇನೇ ಇರಲಿ, ನಾನು ಹೇಳಿದೆ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನೇಲಿ ಯಾರಾದರೂ ದೊಡ್ಡವ್ರನ್ನ ಕೇಳಿ ಇದರಿಂದ ಈ ಥರ ಆಗುತ್ತಾ ಏನು ಅಂಥೇಳಿ. ಈ ಹೂವು ನೋಡಿ ಹೇಗಿದೆ ಅಂತ, ಅದು ಕರೆಕ್ಟಾಗಿ ಕಾಣ್ತಾ ಇಲ್ಲ. ಅದು ಅದೇನೇ ಇರಲಿ, ಇದೇ ನೋಡ್ರಿ ನೆಗ್ಗಿಲು ಮುಳ್ಳಿನ ಗಿಡ. ಇದನ್ನು ನಾವು ನಗ್ಲು ಮುಳ್ಳು ಅಂತ ಕರಿತಾ ಇರ್ತೀವಿ. ನಿಮ್ಮೂರ ಕಡೆನೂ ಏನಾದರೂ ಈ ಗಿಡಕ್ಕೆ ಇದೇ ಥರ ಹೆಸರು ಕರೆದ್ರೆ ಒಂದು ಕಮೆಂಟ್ ಹಾಕಿ. ಸೊ ಇದಿಷ್ಟು ನೆಗ್ಗಿಲು ಮುಳ್ಳಿನ ಗಿಡ. ನಾನು ಹೇಳಿದ್ದೆಲ್ಲ ದಯವಿಟ್ಟು ನಿಮ್ಮ ಗೊತ್ತಿರೋ ಅಂಥವ್ರನ್ನ ಕೇಳಿ ಮಾಡಿ. ನಾನೇ ಹೇಳಿದೆ ಅಂತ ಹೇಳಿ ಏನು ಮಾಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ನೆಗ್ಗಿಲು ಮುಳ್ಳಿನ ಗಿಡದ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು.